ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಯಾವಾಗಲೂ ನಾನು ಹೇಳಿದ ಹಾಗೆ ನಿಮ್ಮ ಸಹಕಾರ ಇಲ್ಲಿವರೆಗೂ ಇದೆ. Thank you so much. ಅದಕ್ಕೋಸ್ಕರ ಇನ್ನೂ ಕೂಡ ನಿಮ್ಮ ಸಹಕಾರ ಹೀಗೆ ಮುಂದುವರಿಯಲಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಎಲ್ಲ ಆಡಿಯೋ ಮತ್ತು ವೀಡಿಯೋಗಳು ಕೂಡ ನಿಮಗೆ ಈಸಿಯಾಗಿ ಸಿಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಹಲವಾರು ವೈಶಿಷ್ಟ್ಯಗಳನ್ನು ಒಳಗೊಂಡಂತಹ ಒಂದು ಅದ್ಭುತ ಮಹಾಗಣಪತಿಯ ದೇವಸ್ಥಾನದ ಬಗ್ಗೆ ಒಂದು ಅದ್ಭುತ ವಿಷಯಗಳು ನಿಮಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ಬೇಕು ನಾನು. ಯಾಕೆಂದರೆ ಯಾವುದೇ ಕೆಲಸಗಳು ನಿರ್ವಿಘ್ನವಾಗಿ ನಡೆಯಬೇಕಾದರೆ ಮೊದಲು ನಾವು ಮಾಡುವಂಥದ್ದು ಗಣೇಶನ ಪೂಜೆ. ಎಲ್ಲ ಕಷ್ಟಗಳನ್ನು ನಿವಾರಿಸಿ ಸಂಕಷ್ಟಗಳನ್ನೆಲ್ಲ ಹೋಗಲಾಡಿಸಿ ಒಳಿತನ್ನು ಮಾಡುವಂಥ ಗಣೇಶನ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ತುಂಬ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಬಂಡೆ ಒಳಗಡೆ ಉದ್ಭವವಾದ ಗಣೇಶನ ಬಗ್ಗೆ ನಾವೆಲ್ಲೂ ತಿಳ್ಕೊಳ್ಳೇಬೇಕು. ಆ ಗಣೇಶನ ಕೃಪೆಗೆ ಪಾತ್ರರಾಗಲೇಬೇಕು. ಸೊ ಹಾಗಾಗಿ ಈ ಊರಿನವರಿಗೆ ಮಾತ್ರ ಪುಣ್ಯಗಳು ಲಭಿಸದೆ ಎಲ್ಲರಿಗೂ ಕೂಡ ಪುಣ್ಯ ಲಭಿಸಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಶೇಷವಾದಂಥ ವಿಡಿಯೋ. ಸೊ ಹಾಗಾಗಿ ಈ ಒಂದು ಜಾಗ ಎಲ್ಲಿದೆ, ಇದರ ವೈಶಿಷ್ಟ್ಯಗಳೇನು, ಇದರ ವಿಶೇಷತೆಗಳೇನು, ಸೊ ಹಾಗಾಗಿ ಈ ದೇವರ ಈ ಒಂದು ಗುಡಿಯ ಬಗ್ಗೆ ಡೀಟೇಲ್ಸ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಸೊ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೊಳನ್ಕಲ್ ಮಹಾಗಣಪತಿ ದೇವಸ್ಥಾನವು ಪ್ರಕೃತಿಯ ಮಡಿಲಲ್ಲಿ ನೆಲೆ ನಿಂತಿರುವ ಒಂದು ಪುಣ್ಯತಾಣ. ಇದು ಪವಾಡವೋ ಅಥವಾ ಸುಂದರ ಸೃಷ್ಟಿಯೋ ಎಂಬಂತಿದೆ. ಕಣ್ಣಿಗೆ ಕಾಣುವ ವಿಸ್ಮಯದಂತೆ ಕಾಣುವ ಈ ದೇವಾಲಯ ಹಲವು ಕುತೂಹಲಕಾರಿ ವಿಷಯಗಳನ್ನು ಒಳಗೊಂಡಿದೆ. ಅಷ್ಟು ಮಾತ್ರ ಅಲ್ಲ, ಈ ಮಹಾಗಣಪತಿಯ ಮಹಿಮೆ ಅಪಾರವಾದದ್ದು ಕೂಡ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ, ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾ ಭಕ್ತರು ಉದ್ಧರಿಸಿದ ಬೇಕಾದಷ್ಟು ಉದಾಹರಣೆಗಳು ಕೂಡ ಇದೆ. ಅದಕ್ಕೆ ಉದಾಹರಣೆ ಎನ್ನುವಂತೆ ಈ ಊರಿನ ಗ್ರಾಮಸ್ಥರು ಮತ್ತು ಈ ಊರಿನಲ್ಲಿ ಯಾವುದಾದರೂ ವಸ್ತು ಕಳೆದುಕೊಂಡ್ರೆ ಅಥವಾ ಏನಾದರೂ ಒಂದು ಕಷ್ಟದ ಪರಿಸ್ಥಿತಿ ಜನರಿಗೆ ಎದುರಾದರೆ ಅವರು ಮೊದಲು ಮಾಡುವುದು, ಈ ಭಾಗದ ಜನರು ಏನು ಮಾಡ್ತಾರೆ, ಗಣಪತಿಗೆ ಹರಕೆಯನ್ನು ಹೊತ್ಕೊಳ್ತಾರೆ. ಆ ಹರಕೆಯ ಮೂಲಕ ಆ ಗಣೇಶನು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಮತ್ತು ಅವರು ಕಳೆದುಕೊಂಡಂಥ ವಸ್ತುವು ಕೂಡ ಸಿಗುವಂಥ ಒಂದು ಪರಿಹಾರ ರೂಪದಲ್ಲಿ ಸಿಗುವಂಥ ಪ ಒಂದು ವಸ್ತುವನ್ನು ಕಳೆದುಕೊಂಡದ್ದನ್ನು ಕೂಡ ಪುನಃ ಸಿಕ್ಕುವಂಥ ಒಂದು ಇದನ್ನು ಕೂಡ ಪಡೆದುಕೊಂಡಿದ್ದಾರೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬಿದ್ಕಲ್ಕಟ್ಟೆ ಸಮೀಪ ಇರುವ ಒಂದು ಗಣಪತಿ ದೇವಾಲಯ ಇದು. ಹಲವು ವಿಸ್ಮಯಗಳ ಗೂಡು ಕೂಡ ಅಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ನಿಬ್ಬೆರಗಾಗುವಂಥ ವಿಸ್ಮಯವಾಗಿದ್ದ ಕೆಲವೊಂದು ಅಂಶಗಳು ಕೂಡ ಇವೆ. ಪ್ರಕೃತಿ ಚಮತ್ಕಾರ ಕೂಡ ಇದೆ. ಆ ದೇವಾಲಯವೇ ಕೊಳನ್ಕಲ್ ಮಹಾಗಣಪತಿ ದೇವಸ್ಥಾನ. ಕಲ್ಲು ಬಂಡೆಯ ಮೇಲೆ ಗಣಪತಿ ಉದ್ಭವ ಅಂತಲೇ ಹೇಳ್ಬೋದು ಇಲ್ಲಿ. ಕೊಳನ್ಕಲ್, ಕೊಳ ಹಾಗೂ ಕಲ್ಲು ಎಂಬ ಶಬ್ದಗಳಿಂದ ಉತ್ಪತ್ತಿಯಾದಂಥ ಒಂದು ಹೆಸರು. ಇಲ್ಲಿ ಸುಂದರ ಪ್ರಕೃತಿಯ ನಡುವೆ ಕಲ್ಲು ಬಂಡೆಯ ಮೇಲೆ ಗಣಪತಿ ಉದ್ಭವವಾಗಿ ಇಲ್ಲಿ ನೆಲೆ ನಿಂತುಕೊಂಡಿದ್ದಾನೆ ಗಣೇಶ. ಈ ಸ್ಥಳದ ಹತ್ತಿರದಲ್ಲಿ ಅನೇಕ ಇತರ ಬಂಡೆ ಕಲ್ಲುಗಳು ಕೂಡ ಇದ್ದು, ಕೆಲವೊಂದು ಬಂಡೆ ಕಲ್ಲುಗಳನ್ನು ಅಲ್ಲಿಂದ ತೆಗೆಯಲಾಗಿದೆ. ಮುಖ್ಯವಾಗಿ ದೇವಾಲಯದ ಉಪಸ್ಥಿತಿಯಿಂದಾಗಿ ಈ ಪ್ರಸ್ತುತ ಒಂದು ಈ ದೊಡ್ಡ ಬಂಡೆಯ ಮೇಲೆ ಬಂಡೆ ಉಳ್ಕೊಂಡಿದೆ. ಈ ಬಂಡೆಯ ಕೆಳಗೆ ಗಣೇಶನ ಉದ್ಭವ ಇರುವಂಥದ್ದು. ಅದರಲ್ಲೂ ಇನ್ನೂ ವಿಶೇಷ ಏನಂತ ಹೇಳಿದರೆ, ವಿಶೇಷವಾದದ್ದು ಎಂದೂ ಬತ್ತದ ಕೊಳದ ನೀರು ಅಂತಲೇ ಹೇಳ್ಬೋದು ಇಲ್ಲಿ. ಇದು ಉಡುಪಿಯಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದು ನೋಡಲು ತುಂಬ ರಮಣೀಯವಾದಂಥ ಒಂದು ಪ್ಲೇಸ್ ಆಗಿದೆ. ಈ ಸುಂದರ ಕ್ಷೇತ್ರ. ಇಲ್ಲಿನ ಕೊಳದಲ್ಲಿ, ವಿಶೇಷವಾಗಿ ಈ ಕೊಳದಲ್ಲಿ ಎಂತಹ ಬಿರು ಬೇಸಿಗೆಯಲ್ಲೂ ಕೂಡ ನೀರು ಬತ್ತುವುದಿಲ್ಲ. ಇದೊಂದು ಗಣಪತಿಯ ಪವಾಡವೋ ಅಥವಾ ಪ್ರಕೃತಿಯ ಸುಂದರ ಸೃಷ್ಟಿಯೋ ತಿಳಿಯೋದು ಇವತ್ತಿಗೂ ಕೂಡ ವಿಸ್ಮಯ. ಬಂಡೆ ಮೇಲಿದ್ದರೂ ಕೂಡ ಈ ಕೊಳದಲ್ಲಿ ವರ್ಷ ಪೂರ್ತಿ ನೀರು ಹಾಗೇ ತುಂಬಿ ಇರುತ್ತದೆ ಹೊರತು ಎಂದೂ ಕೂಡ ಬತ್ತುವುದಿಲ್ಲ. ಇದು ನೋಡುಗರನ್ನು ತುಂಬ ಅಚ್ಚರಿಗೊಳಿಸಿದ್ದು ಮತ್ತು ಈ ವಿಶೇಷವಾದಂಥ ಯಾಕೆ ಈ ಕ್ಷೇತ್ರ ವಿಶೇಷ ಅಂದರೆ ಈ ಒಂದು ಕಾರಣಕ್ಕೋಸ್ಕರ. ಈ ಕೊಳದ ನೀರನ್ನು ದೇವರ ಅಭಿಷೇಕಕ್ಕೆ ಮಾತ್ರ ಉಪಯೋಗಿಸ್ತಾರೆ ಹೊರತು ಬೇರೆ ಯಾವುದಕ್ಕೂ ಉಪಯೋಗಿಸುವುದಿಲ್ಲ. ದೇವರ ಅಭಿಷೇಕ ಆದ ನಂತರ ಆ ನೀರು ಮತ್ತೆ ಪುನಃ ಕೊಳವನ್ನೇ ಸೇರಿಕೊಳ್ಳುತ್ತೆ. ಸೊ ವಿಶೇಷವಾದಂಥ ಒಂದು ವ್ಯವಸ್ಥೆ ಇರುವಂಥ ಒಂದು ಕಾನ್ಸೆಪ್ಟ್ ಈ ದೇವಸ್ಥಾನದಲ್ಲಿ. ಬಂಡೆಯ ಮೇಲೆ ಸುಮಾರು ಒಂದು ಐವತ್ತು ಮೆಟ್ಟಿಲುಗಳನ್ನು ಹತ್ತಿ ನೀವು ಏರ್ತಾ ಹೋದರೆ ಬಂಡೆಗಳನ್ನು ಕೊರೆದುಬಿಟ್ಟು ಮೆಟ್ಟಿಲುಗಳನ್ನು ಮಾಡಿದ್ದಾರೆ ದೇವಸ್ಥಾನಗಳನ್ನು, ಗಣೇಶನ ದರ್ಶನವನ್ನು ಮಾಡುವುದಕ್ಕೆ. ದೇವಸ್ಥಾನಗಳನ್ನು ಬಂಡೆಯ ಆ ಐವತ್ತು ಮೆಟ್ಟಿಲುಗಳನ್ನು ಏರ್ತಾ ಹೋದಾಗ ಈ ಪುಣ್ಯಕ್ಷೇತ್ರ, ಈ ಗಣೇಶನ ದರ್ಶನ ಆಗತ್ತೆ ನಮಗೆಲ್ರಿಗೂ. ಗಣೇಶನ ಎದುರೇ ಇರುವಂಥದ್ದು ಈ ಸುಂದರವಾದಂಥ ಕೊಳ. ನಾನು ಆವಾಗಲೇ ಹೇಳಿದೆ, ಎಂದೂ ಬತ್ತದೇ ಇರುವಂಥದ್ದು ಕೊಳ ಇದಾಗಿರುತ್ತೆ. ಇದು ಉಡುಪಿ ಜಿಲ್ಲೆಯ ಎಲ್ಲಿ ಬರುತ್ತೆ ಹಾಗಾದರೆ ದರ್ಶನಕ್ಕೆ ಹೋಗಬೇಕಾದ್ರೆ ಹೇಗೆ ಇದರ ವ್ಯವಸ್ಥೆ ಅಂತ ಹೇಳಿದರೆ, ಇದು ಉಡುಪಿ ಜಿಲ್ಲೆಯ ಬಾರ್ಕೂರು ಮತ್ತು ಹಾಲಾಡಿ ರಸ್ತೆಯಲ್ಲಿ ಇರು ಇದೆ. ಇಲ್ಲಿ ಒಂದು ಮಹಾಗಣಪತಿ ದೇವಸ್ಥಾನ ದೊಡ್ಡ ಒಂದು ಕಮಾನ್ ಕೂಡ ಕಾಣುತ್ತೆ ಹೋಗಬೇಕಾದ್ರೆ. ಅಲ್ಲಿಂದ ಬಿದ್ಕಲ್ಕಟ್ಟೆ ಅನ್ನೋ ಪ್ಲೇಸ್ನಲ್ಲಿ ಇರುವಂಥದ್ದು. ಇಲ್ಲಿಗೆ ವರ್ಷ ಪೂರ್ತಿ ಪ್ರವಾಸಿಗರು ಹಾಗೂ ಭಕ್ತರು ಬರ್ತಲೇ ಇರ್ತಾರೆ, ಬರ್ ಯಾವಾಗಲೂ ಬರ್ತಾನೆ ಇರ್ತಾರೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಹಲವು ಪ್ರಸಿದ್ಧ ಗಣಪತಿ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು ಕಾರಣಿಕ ದೇವಸ್ಥಾನ ಕೂಡ ಅಂತಲೇ ಹೇಳ್ಬೋದು. ಹೆಸರೇ ಹೇಳ್ತಿದೆ ಕೊಳನ್ಕನ್ ವಿಶ್ ಕೊಳನಕಲ್ಲು ಅಂತ ಹೇಳ್ಬಿಟ್ಟು ವಿಶೇಷವಾದಂಥ ಒಂದು ಹೆಸರಿನಿಂದ ಕಳ ಕರೆಸಿಕೊಡುವಂಥ ಕರೆಸಿ ಕೊಡುವಂಥ ಒಂದು ದೇವಾಲಯ ಹಾಗೂ ಪ್ಲೇಸ್ ಕೂಡ ಆಗಿರುತ್ತೆ. ಈ ದೇವಸ್ಥಾನದಲ್ಲಿ ಇನ್ನೂ ಒಂದು ವಿಶೇಷತೆ ಏನೆಂದರೆ, ಈ ದೇವಸ್ಥಾನಕ್ಕೆ ಗೋಡೆಗಳು ಇಲ್ಲ, ಬಾಗಿಲುಗಳು ಕೂಡ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ಈ ದೇವಾಲಯ ತೆರೆದಿರುತ್ತೆ. ಆಲ್ಮೋಸ್ಟ್ ಎಲ್ಲ ದೇವಾಲಯಗಳು ಕೂಡ ದೇವಸ್ಥಾನಕ್ಕೆ ಒಂದು ಗೋಡೆ ಮತ್ತು ಬಾಗಿಲುಗಳು ಅಂತ ಅನ್ನುವ ಕಾನ್ಸೆಪ್ಟ್ ಇದೆ. ಈ ದೇವಸ್ಥಾನ ಓಪನ್ ಆಗಿರುತ್ತೆ ಯಾವಾಗಲೂ ಕೂಡ, ಯಾವುದೇ ಗೋಡೆಗಳು ಕೂಡ ಇಲ್ಲ, ಇದಕ್ಕೆ ಬಾಗಿಲು ಕೂಡ ಕೂಡ ಇಲ್ಲ. ಹಾಗಾಗಿ ಇಪ್ಪತ್ತ ನಾಲ್ಕು ಗಂಟೆ ಕೂಡ ಓಪನ್ ಆಗಿರುತ್ತೆ. ಹಾಗಾಗಿ ಎಲ್ಲ ಸಮಯದಲ್ಲೂ ಕೂಡ ದೇವರ ದರ್ಶನ ಮಾಡುವಂಥ ಅವಕಾಶ ಕೂಡ ಇಲ್ಲಿ ಲಭಿಸುತ್ತೆ. ಸಂಕಷ್ಟಿ ಮತ್ತು ಸಂಕ್ರಮಣ ದಿನದಂದು ಹಲವಾರು ಭಕ್ತರು ಬಂದು ದರ್ಶನವನ್ನು ಮಾಡ್ತಾರೆ, ಮನಸ್ಸಿನ ಇಚ್ಛೆಯನ್ನು ಪೂರೈಸ್ಕೊಳ್ತಾರೆ. ಹಾಗಾಗಿ ಒಂದು ಅದ್ಭುತವಾದಂಥದ್ದು ಕಾರಣಿಕ ಗಣೇಶನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬೇಕಾದಷ್ಟು ಜನರು ಬರ್ತಾರೆ. ತುಂಬ ಕಾರಣಿಕ ಶಕ್ತಿ ಕೂಡ ಇರುವಂಥದ್ದು ಹಾಗೂ ಅದ್ಭುತವಾದಂಥ ದೈವಿ ಶಕ್ತಿ ಕೂಡ ಇರುವಂಥದ್ದು. ಹಾಗಾಗಿ ಈ ಗಣೇಶನ ಅನುಗ್ರಹ ಎಲ್ಲರಿಗೂ ಆಗಲಿ, ಎಲ್ರಿಗೂ ಇದರ ಪರಿಚಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಅದ್ಭುತ ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಪ್ರತಿಯೊಬ್ಬರೂ ಕೂಡ ಆ ಗಣೇಶನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ನಿರಂತರವಾಗಿ ಹೀಗೆ ಇರಲಿ. ಈ ಗಣೇಶನ ಒಂದು ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡ್ತಾ ಎಲ್ಲರಿಗೂ ಅನುಗ್ರಹ ಸಿಗಲಿ ಅಂತ ಹೇಳ್ತಾ thank you so much ನಿಮ್ಮ ಸಪೋರ್ಟಿಗೆ. ಇನ್ನೊಂದು ಆಡಿಯೋದಲ್ಲಿ ಮತ್ತೆ ಕಾ ಬರ್ತೀನಿ. Thank you so much.